ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ, ಹೇಳಿ.
ನಮಸ್ಕಾರ ಅಣ್ಣ. ಇದೊಂದು Maruti Suzuki SX4 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು, ಹಾಕಿದ್ದೀನಿ ಸರ್, ಹೇಳಿ.
ಎಷ್ಟು ಮಾಡಲ್ ಇದು ಗಾಡಿ?
2007.
ಓನರ್ಶಿಪ್ ಎಷ್ಟೈತೆ ನಮ್ಮ ವೆಹಿಕಲ್?
ಎಂಟಾಗಿದೆ.
ಎಂಟು ಓನರ್ ಆಗಿದ್ದಾರೆ?
ಹ್ಞೂ.
ಈ ವೆಹಿಕಲ್ದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಬೈ?
ಹಾಂ, FC running ಐತೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಐತೆ. FC 27 ಗಂಟೆ ಐತೆ.
insurance lapse ಇದೆಯಾ?
ಹಾಂ.
ಇದೇನು ರನ್ನಿಂಗ್ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹೆಂಗಿದೆ ಹಂಗೆ.
ಹಾಂ ಹಾಂ ಹಾಂ
1.15 ಹೇಳ್ತಾ ಇದ್ದೀನಿ. ₹95,000 ಬಂದರೆ ಕೊಡ್ತೀನಿ ಫೈನಲ್.
ಹ್ಞೂ, ಡಾಕ್ಯುಮೆಂಟ್ಸ್ ಅರೇಂಜ್ ಮಾಡಿಸ್ಕೋಬೇಕಾದು?
ಹ್ಞೂ, FC ಬರೀ ರನ್ನಿಂಗ್ ಐತಲ್ಲ 27 ಗಂಟೆ.
ಇನ್ಸೂರೆನ್ಸು? ಹ್ಞೂ, ಇನ್ಸೂರೆನ್ಸ್ ಒಂದು ಮಾಡಿಸ್ಕೋಬೇಕು.
ಇನ್ಶೂರೆನ್ಸ್ ಲ್ಯಾಪ್ಸ್ ಇರೋದು. ಹ್ಞೂ.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿದು?
AC, power steering, ಐದು ಮ್ಯಾಗ್ ವೀಲು, ಸೆಂಟ್ರಲ್ ಲಾಕು, ಏರ್ ಬ್ಯಾಗ್ ಒಂದು.
ಹ್ಞೂ. ಹಾಂ ಹಾಂ ಏರ್ ಬ್ಯಾಗ್ ಬರ್ತದೆ ಇದು?
ಆಂಡ್ರಾಯ್ಡ್ ಸಿಸ್ಟಮ್, ಹಾಂ.
ಡ್ರೈವರ್ದು?
ಹ್ಞೂ.
ಡ್ರೈವರ್ ಸೈಡ್ ಏರ್ ಬ್ಯಾಗ್ ಬರ್ತದೆ, ಆಂಡ್ರಾಯ್ಡ್ ಸಿಸ್ಟಮ್ ಇದೆಯಾ?
ಹ್ಞೂ.
SX4 ಅಲ್ವಾ ಇದು?
SX4 petrol ZXi.
ಇದು ಎಷ್ಟು ಬರ್ತದೆ ಮೈಲೇಜು?
ಹ್ಞೂ.
ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಮೈಲೇಜಾ?
ಹ್ಞೂ.
15 ಬರ್ಬೋದು.
ಹೌದಾ?
ಹ್ಞೂ.
ಓಕೆ. ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇತ್ತು ಏನಾಗಲಿ ತಾನೆ?
ಏನಿಲ್ಲ, ಏನಿಲ್ಲ.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಮೈಸೂರು ಸದ್ಗರ್ ಡಿಪೋ.
ಮೈಸೂರು ಸದ್ಗರಿ ಡಿಪೋ. ಇದಕ್ಕೆ ಎಷ್ಟು ಹೇಳ್ತೀರಾ ರೇಟ್ ಇದು?
1.15 ಹೇಳ್ತಾ ಇದ್ದೀನಿ, ₹95,000 ಆಗುತ್ತೆ ಫೈನಲ್.
ಒಂದು 15 ಹೇಳ್ತೀರಾ, 95 ಫೈನಲು?
ಹ್ಞೂ.
95,000.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಮಾಡಿ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು.
Thank you.